ನಿನ್ನೆ ಮಲ್ಲೇಶ ಬಂದಿದ್ದ. ನಿಮಗೆ ನಿಮಗೆ ಇದು ಇರ್ಲಿ, ಆಮೇಲೆ ಕೊಡೋಣ. ಬನ್ನಿ. ಸುಮ್ಮನೆ ಸುಮ್ಮನೆ.
ಭಾಗ್ಯಮ್ಮ ಲೋಕೇಶ್.
ಲೋಕೇಶ್ ಇಲ್ಲೇ ಇರೋದು.
ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿಯ ಹಾಗೂ ಜಗದ್ಗುರು ಶಿವಯೋಗಿ ಗುರುಸಿದ್ದರಾಮೇಶ್ವರರ ಎಂಟುನೂರ ಐವತ್ತ್ಮೂರನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಬೆಳಗುಂಬ ಸುಕ್ಷೇತ್ರ ಜಗದ್ಗುರು ಶಿವಯೋಗಿ ಗುರುಸಿದ್ದರಾಮೇಶ್ವರ ಮಹಾಗದ್ದುಗೆ ಇರತಕ್ಕಂತಹ ಸುಕ್ಷೇತ್ರ. ಈ ಸಂಕ್ರಾಂತಿಯ ಮೊದಲುಗೊಂಡು ಸಿದ್ದರಾಮೇಶ್ವರ ಮಹಾಸ್ವಾಮಿಯ ಜಯಂತಿ ದಿವಸ ಬೆಳಗುಂಬ ಕ್ಷೇತ್ರದಲ್ಲಿ ಮೂರು ದಿನಗಳ ಕಾಲ ಮಹಾಜಾತ್ರೆಯನ್ನು ನಡೆಸಲಾಗುತ್ತೆ. ಈ ಸಂಕ್ರಾಂತಿಯ ಹಬ್ಬದ ದಿನದಂದು ಸ್ವಾಮಿಯ ಜಯಂತಿಯೂ ಸಹ ಇರೋದ್ರಿಂದ ಸ್ವಾಮಿಯ ಜಾತ್ರಾ ಕಾರ್ಯಕ್ರಮ ಈ ದಿನ ಪ್ರಾರಂಭ ಮಾಡ್ತೇವೆ. ಈ ದಿನ ಹತ್ತು ಗಂಟೆಗೆ ಧ್ವಜಾರೋಹಣ ಮಹಾ ಗಣಪತಿ ಪೂಜೆಯೊಂದಿಗೆ ಪೂಜಾ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈ ದಿನ ಮಧ್ಯಾಹ್ನ ಸ್ವಾಮಿಯವರ ಪರ್ವತದಲ್ಲಿ ರುದ್ರತೀರ್ಥದಿಂದ ಸ್ವಾಮಿಯವರ ತ್ರೈಲಿಂಗೇಶ್ವರ ಸ್ವಾಮಿಗೆ ಸ್ವಾಮಿಯವರು ಮಲಗಿರ್ತಕ್ಕಂಥ ಒಂದು ಆಕರ ಹೊತ್ತಿಗೆ ಹಾಗೆ ಸ್ವಾಮಿಗಳ ಪಾದಗಳಿಗೆ ಅಭಿಷೇಕ ಪೂಜೆಗಳಿರುತ್ತೆ. ಇದಾದ ನಂತರ ಈ ದಿನ ರಾತ್ರಿ ಮೂರು ಗಂಟೆಗೆ ಸ್ವಾಮಿಯವರನ್ನು ಪಲ್ಲಕ್ಕಿಯ ಮೂಲಕ ರಥೋತ್ಸವದೊಂದಿಗೆ ಗಂಗಾಮಾತೆಯವರ ದೇವಸ್ಥಾನಕ್ಕೆ ನಾವು ವಿಜಯಂಗೈಸ್ತೇವೆ. ಅಲ್ಲಿ ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಗಂಗಾ ಪೂಜಾ ಕಾರ್ಯಕ್ರಮಗಳು ನೆರವೇರುತ್ತೆ. ಹರಕೆ ಒತ್ತರ್ತ ಒತ್ತಂತಹವರು ಮಡಿ ನೀರಿನ ಒಂದು ಸ್ನಾನವನ್ನು ಮಾಡಿ ಹೆಜ್ಜೆ ನಮಸ್ಕಾರವನ್ನು ಹಾಕುವಂತಹ ಒಂದು ಪದ್ಧತಿ ನಡೆದುಕೊಂಡು ಬಂದಿರತಕ್ಕಂಥದ್ದು.
ಅದೇ ರೀತಿ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ, ಫಲಹಾರ ತೀರ್ಥ ಪ್ರಸಾದದೊಂದಿಗೆ ನಡೆಮಡಿ ಹಾಗೂ ಹೆಜ್ಜೆ ನಮಸ್ಕಾರ ತೀರ್ಥೋತ್ಸವದೊಂದಿಗೆ ಸ್ವಾಮಿಯವರನ್ನು ಗಂಗಾಮಾತೆಯ ದೇವಸ್ಥಾನದಿಂದ ಮೂಲ ಸ್ಥಾನಕ್ಕೆ ರಥೋತ್ಸವದೊಂದಿಗೆ ಕರೆದುಕೊಂಡು ಬಂದು ಸಂಜೆ ಒಂದು ಏಳು ಗಂಟೆ ಆಗುತ್ತೆ, ಸ್ವಾಮಿಯವರನ್ನ ಮೂಲ ಸ್ಥಾನಕ್ಕೆ ಗದ್ದುಗೆಯನ್ನು ಮಾಡ್ತೇವೆ. ಹಾಗೆ ಶನಿವಾರ ಮೂರನೇ ದಿವಸ ಮಹಾರುದ್ರಾಭಿಷೇಕ ಕಾರ್ಯಕ್ರಮ ಇರುತ್ತೆ ಸ್ವಾಮಿಯವರಿಗೆ. ಮಹಾರುದ್ರಾಭಿಷೇಕ ಕಾರ್ಯಕ್ರಮದ ನಂತರ ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಜಾತ್ರಾ ಕಾಲದಲ್ಲಿ ಮಹಾದಾಸೋಹದ ಒಂದು ವ್ಯವಸ್ಥೆಯನ್ನು ಸಹ ಮಾಡಲಾಗಿರುತ್ತೆ. ಸ್ವಾಮಿಯವರು ಕರ್ಮಯೋಗಿ, ಶಿವಯೋಗಿ, ಕಾಯಕನಿಷ್ಠರು, ಹನ್ನೆರಡನೇ ಶತಮಾನದ ಮಹಾಪುರುಷರು, ಸಿದ್ಧಿಪುರುಷರು. ಅಂತಹ ಜಗದ್ಗುರು ಸಿದ್ದರಾಮೇಶ್ವರರ ದಿವ್ಯ ಗದ್ದುಗೆ ಇರತಕ್ಕಂಥದ್ದು ನಮ್ಮ ಬೆಳಗುಂಬ ಸುಕ್ಷೇತ್ರದಲ್ಲಿ. ನಾವೆಲ್ಲರೂ ಸಹ ಪುಣ್ಯವಂತರು. ಸ್ವಾಮಿಯನ್ನು ದರ್ಶನ ಮಾಡ್ತಕ್ಕಂತಹ ಯೋಗ ನಮಗೆ ಇರತಕ್ಕಂಥದ್ದು. ಎಂತಹ ಜನಗಳು ಸಹ ಬಂದು ಸ್ವಾಮಿಯವರ ಬಳಿ ತಮ್ಮ ಮನೋ ಇಷ್ಟಾರ್ಥಗಳನ್ನು ಈಡೇರಿಸಲಿಕ್ಕೆ ಸ್ವಾಮಿಯವರಿಗೆ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಬಂದು ಪೂಜೆಯನ್ನು ಮಾಡಿಸ್ಕೊಂಡು ಹೋಗುವಂಥವ್ರು ಸತ್ಫಲವನ್ನು ಪಡೆದಿರ್ತಕ್ಕಂಥ ಉದಾಹರಣೆಗಳು ಬಹಳ ಇದೆ. ಎಲ್ಲರೂ ಬನ್ನಿ, ಜಾತ್ರಾ ಮಹೋತ್ಸವಕ್ಕೆ ಬನ್ನಿ, ಸ್ವಾಮಿಯವರ ಜಯಂತಿಗೆ ಬನ್ನಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಸಹ ಮತ್ತೊಮ್ಮೆ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತೇವೆ. ಸಮಸ್ತ ಸನ್ಮಂಗಲಾನಿ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.